ಫ್ರೆಂಡ್ಸ್, ನಾವಿವತ್ತು ಬಂದಿರೋದು ನಮ್ಮ ಅಕ್ಕನ ಮನೆಗೆ, ಕುಣಿಗಲಿಗೆ ಬಂದಿರೋದು. ಸೊ ಅಲ್ಲಿ ಅವರ ತೋಟಕ್ಕೆ ಹೋಗ್ತಾ ಇದ್ದೇವೆ. ಆವಾಗ ಬಂದ್ವಿ ಮಧ್ಯಾಹ್ನ, ಅಲ್ಲಿ ತೋಟಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಚೆನ್ನಾಗಿದೆ ತೋಟ. ಅಲ್ಲಿ ಹೋಗ್ತಾ ಇದ್ದಾರೆ ಅವರು.
ಕೊಯ್ಪ ಕವರ್ ಕಾಣಿಸ್ತದೆ. ಹುಳಿ ಇಲ್ಲ.
ಹಲಸಿನಕಾಯಿ, ವಾವ್,
ಅಷ್ಟೇನಿಲ್ಲ ಅಲ್ಲ ಮಾವಿನಕಾಯಿ, ಅಷ್ಟೇನು ಮಾವಿನಕಾಯಿ ಇಲ್ಲ ಅಲ್ಲ.
ಎಲ್ಲ ಫುಲ್ ತುಂಬಿಕೊಂಡಿದೆ. ಹಲಸು, ಮಾವು ಸಿಕ್ಕಾಪಟ್ಟೆ ಇದೆ. ತುಂಬ ಐತೆ, ತುಂಬ ಇದೆ ನೋಡಿ ಮಾವಿನ ತೋಟ ಫುಲ್ ಇದು.
ಬೇಡ.
ಹಾಗೆ ಮುಂದೆ ತೋಟಕ್ಕೆ ಬಂದ್ವಿ. ಅಲ್ಲಿ ಅಲ್ಲಿ ಭಾವನ ತೋಟದೆ ಸಿಯಾಳ ತೆಗೆದು ಕೊಡ್ತಾ ಇದ್ದಾರೆ. ಕೈಗೆ ಸಿಗ್ತಾ ಉಂಟು ಸಿಯಾಳ. ಸೊ ಅಲ್ಲಿ ಸಿಯಾಳ ಕೊಟ್ಟು ಮತ್ತೆ ಆ ಕಡೆ ಹೋಗ್ತಾ ಇದ್ದೇವೆ. ಅಲ್ಲೇ ಮುಂದೆ ಹೋಗುವಾಗ ಅಲ್ಲೊಬ್ಬರು ತಾತ ಕುರಿಗಳನ್ನು ಮೇಯಿಸ್ತಾ ಇದ್ರು. ನೋಡಿ ಹೇಗೆ ಓಡ್ತವೆ, ಅದು ನಮ್ಮನ್ನು ನೋಡಿ ಓಡ್ತಾ ಹೋಗುತ್ತೆ.
ಸಿಗಲ್ಲಮ್ಮ, ಓಡೋಯ್ತವೆ, ಅದಕ್ಕೆ ಭಯ ಆಯ್ತದೆ. ಕೊಡ್ತೀನಿ ಅಂತ ಹೇಳಿದ್ರು. ಸಂಜೆ ಸಾಕು ಮರಿ. ಅದೇ ಮರಿ, ಅದಕ್ಕಿಂತ
ನ್ಯಾಚುರಲ್.
ಅಯ್ಯೋ.
ಉಂಟು.
ಆ ರಾಜ್ಯ ಕೊಯ್ದಿತ್ತಲ್ಲ ಗೋಣಿ ಗೋಣಿ.
ಇದು ಹರಳೆಣ್ಣೆ ಗಿಡ, ಅದರದ್ದು ಬೀಜ ನೋಡಿ. ಅದು ಒಣಗಿದ ನಂತರ ಅದರೊಳಗಿನ ಬೀಜ, ಇದನ್ನೇನೋ ಎಣ್ಣೆ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಹರಳೆಣ್ಣೆ. ತೋಟಕ್ಕೆಲ್ಲ ಹೋಗಿ ಬಂದ ನಂತರ ಅಕ್ಕನ ಮನೆ, ದೊಡ್ಡಪ್ಪನ ಮನೆ ಇತ್ತು ಅಲ್ಲೇ ಹತ್ರದಲ್ಲಿ. ಅಂದರೆ ಅಲ್ಲಿ ಪೂಜೆಗೆ ಪೂಜೆಗೆ ಹೋಗಿದ್ವಲ್ಲ, ಅಲ್ಲಿ ದೇವರು ನೆಟ್ಟಿದ್ದಾರೆ ಪೂಜೆಗೆ ನೋಡಿ. ಫ್ರೆಂಡ್ಸ್ ನೋಡಿ, ರಾತ್ರಿ ಉಂಟಲ್ಲ, ಇಲ್ಲಿ ಹೊರಗೆ ಕಟ್ಟುದು ಇವರು ಹಸುಗಳನ್ನೆಲ್ಲ ನೋಡಿ. ಇದೆಲ್ಲ ಮನೆ, ಈ ಕಡೆ ಎಲ್ಲ ಮನೆ. ರಾತ್ರಿ ಇಲ್ಲೇ ಹೊರಗಡೆ ನೋಡಿ, ಪಾಪ ಅವುಗಳು ಮಲ್ಕೊಂಡವೆ. ಆಯಿತು. ಹಾಯ್.
ಹಾಯ್.
ನಮ್ಮ ಚಾನಲ್ನ
ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.
Thank you.
Thank you.